Good morning friends. ನಾವಂತೂ ಎದ್ದಿ ನೋಡ್ರಿಪ್ಪ, ಎಲ್ಲರೂ ಎದ್ರಿ ಅಂತ ಅನ್ಕೊಂತೀನಿ. ಯಾಕಂದ್ರೆ ಬೆಳಗಾಗಿದ ಮೇಲೆ ಎಲ್ಲರೂ ಏಳಬೇಕ್ರಿ. ಅರ್ಶಿ ರೆಡಿ ಆಗ್ಬೇಕಲ್ರಿ, ಆಕಿ ತಲೆ ಅದೆಲ್ಲ ಬಾಚ್ಬೇಕಲ್ಲ, ಹಾಗಾಗಿ ಜಲ್ದಿನ ಎಬ್ಬಿಸ್ಬಿಡ್ತಾಳ್ರಿ ಆಕಿ ನನಗೆ. ನಿನ್ನೆ ಎಲ್ಲಿ 3 ಗಂಟೆವರೆಗೂ ರೀಪ ಅದು ವಿಡಿಯೋದ್ದು ನಮ್ಮ ಮಾರಿಪ್ಪ ಎಡಿಟಿಂಗ್ ಎಲ್ಲ ಮಾಡಿಕೊಟ್ಟಾಳ್ರಿ. ಸೇವ್ ಹಾಕಿನಿ, ಸೇವ್ ಆಗಕತ್ತಿಲ್ರಿ, ಅದು ಯಾಕೋ ಏನೋ ಗೊತ್ತಿಲ್ಲ ರೀಪ. ಅದಕ್ಕೆ ಆಕಿ ಹೇಳಾಕತ್ತೀನಿ ಅವ್ನು ಅದನ್ನು ಡಿಲೀಟ್ ಮಾಡಿಬಿಡುವ ಅಂತಂದ್ರೆ ಸೇವರಿಂದ ಇರತ್ತಿಲ್ಲ ಸೇವ್ ಮಾಡೋದು, ಅದನ್ನು ಡಿಲೀಟ್ ಮಾಡಿ ಮತ್ತೇನು ಮಾಡ್ತೀನಿ ನೋಡು ಅಂತ ಹೇಳಾಕತ್ತೀನಿ ರೀ ಅದನ್ನು. ಅರ್ಷಿಯಾ ಚಾ ಕುಡಿ ಅಂತ ಬಾ, ಬೂಟ್ ಹಾಕೊಂಡೆ. ಆಕಿ ಒಂದು ಸ್ವಲ್ಪ ಚಹಾ ಕುಡ್ದು ಹೋಗುವ ಅಂತೀನಿ, ಬೆಳಗ್ಗೆ ತಣ್ಣೀರತ್ತಿ ಅಂತಂದು. ಇವ ನಮ್ಮ ಕಡೆ ಅಂತೂ ವಿಪರೀತ ಮಳೆ ರೀ ಫ್ರೆಂಡ್ಸ್. ನಿಮ್ಮ ಕಡೆ ಎಲ್ಲರ ಕಡೆ ಹೆಂಗೆ ಹೆಂಗೆ ಐತ್ರಿ ಮಳೆ ರೀ? ಮತ್ತು ನನ್ನ ವಿಡಿಯೋ ಎಲ್ಲೆಲ್ಲಿ ಯಾವ ಯಾವ ಊರಾಗಿಂತ ನೋಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ, ನನಗೂ ಖುಷಿ ಆಗುತ್ತೆ ರೀ. ಯಾಕಂದ್ರೆ ಇದು ನ್ಯೂಸ್ ಒಳಗೆಲ್ಲ ಅದ ನೋಡ್ರಿ, ಈಗ ಮಳೆ ಅಲ್ಲಾಯ್ತು ಇಲ್ಲಾಯ್ತು, ಹಾಂ ಅದು ಬಿತ್ತು ಇದು ಬಿತ್ತು ಕೋಡಿ ಬಿತ್ತು, ಅಯ್ಯಪ್ಪ ನೋಡ್ಬೇಕ್ರಿ. ಇವು ಜಲಪಾತ ಅಂತವಲ್ರಿ, ಅವಂತೂ ತುಂಬಿ ತುಳ್ಕಾಕತ್ತಾವ ನೋಡ್ರಿ, ಅಷ್ಟು ಮಳೆ. ಚಾ ಕುಡಿ ಅಂತ ಬೂಟಕ್ಕೆ ಬೇಡ, ಕುಡಿ ಬಾ ಚಾ ಕುಡಿ, ಬಿಸ್ಕಿಟ್ ತಗೋ.
बताने का
ಒಂದು ಸ್ವಲ್ಪ ಚಾ ಕುಡ್ದು ಹೋಗ್ಬಾ ಅಮ್ಮ. ಏನು ಕೊಡ್ತಾರೆ ಹೋದ ತಕ್ಷಣ?
हाँ जी, हाँ जी, हाँ।
ಹಾಲು ಇಲ್ಲ ರಾಗಿ ಗಂಜಿ ಕೊಡ್ತಾರ. ಅಯ್ಯೋ ಚಲೋ ಬಿಡಂಗದ, ಹಾಲು ಇಲ್ಲ ರಾಗಿ ಗಂಜಿ ಕೊಡ್ತಾರ ಅಂತ ಬಿಡ್ರಿ ಈಗ. ನಾನು ಚಾ ಕುಡ್ದು ಹೋಗ್ಬಾರ್ದು ಅನ್ನಕತ್ತೀನಿ ರೀ. ಬ್ಯಾ ಬಿಡು ಚಾ, ಚಾ ಏನು ಕುಡಿತಿದ್ದಿ?
हाँ, बहुत 12 घंटे, 12 घंटे रहते हैं।
ಇವತ್ತು ಬಾಂಡೆ ತಿಕ್ಲಿಲ್ಲ
कितने लोग आता बोलता हूँ मैं।
ಆಶೆ, ಬಾಂಡೆ ತಿಕ್ಲಿಲ್ಲ ಇವತ್ತು.
हाँ जी।
ಲೇಟ್ ಅಮ್ಮ, ಲೇಟಾಗಿ ಎದ್ದು ಚಲೋ ಮಾಡಿದ್ವಿ. 6:30 7 ಗಂಟೆ ಅಂದ್ರೆ ಎದ್ದಾಡ್ರಿ. ಸ್ವಲ್ಪ ಹೊತ್ತು ಓದ್ಕೊಂತಾಡ್ರಿ ಆಕಿನ, ಹಂಗಾಗಿ ನಾನು ಹೋಗ್ಬಿಡುವ ಅಂತಂದು ಹೇಳಿದ್ದೆ. ಅಮ್ಮನ ಬ್ಯಾಂಕಿಗೆ ಕರ್ಕೊಂಡು ಹೋಗ್ಬೇಕಂತ್ರಿ ಈಗ. ಬ್ಯಾಂಕಿಗೆ ಹೋಗೋಣ ಅಂದ್ರೆ ಮೀನಾ ತೊಗೊಂಬಂದ್ರಿ ಅವರು. ಎಲ್ಲ ಮೀನೆಲ್ಲ ಹಾಕಿದ್ರಿ ನಮ್ಮ ಮನೆಯವರು ಅಷ್ಟು ಹಾಕಿ ಅವರು ಚಾಕಿಡ ಅಂತಂದು ಹೇಳಿ ಹೋದ್ರಿ. ಒಂದು ಸ್ವಲ್ಪ ಬಿಸಿನೀರು ತಕ್ಕೊಂಡು ಸಕ್ಕರೆ ಚಾ ಪುಡಿ ಹಾಕ್ತೀನಿ ರೀ ಇದ್ರಾಗ. ಅದೇನೇನ್ರಿಪ್ಪ ಬಿಸಿನೀರು ಕುಡಿಲ್ಲ ಅನ್ನೋ ಸಮಾಧಾನ ಆಗಲ್ಲ ನನಗೆ. ಅಮ್ಮ ಇದನ್ನು ಕೇಳ್ಯಾರ್ರಿ ಉಂಡುಗಡುಬು ಪುಂಡಿ ಸೊಪ್ಪು ಅದೊಂದು ಸ್ವಲ್ಪ ಮಾಡ್ಬೇಕ್ರಿ ಇವತ್ತು. ಅದಕ್ಕೆ ಅರಿಪ ಬಾರ್ವ ಅಂತ ಅನ್ನಕತ್ತೀನಿ ರೀ. ಅನ್ನ ಅದೆಲ್ಲ ಭಾಳ ಐತ್ರಿ ಇನ್ನು, ಅದನ್ನೇನು ಈಗ ಮಾಡಲ್ಲ, ಮಧ್ಯಾಹ್ನ ಮೇಲೆ ನೋಡಿದ್ರೆ ಅದೊಂದು ಸ್ವಲ್ಪ ಮಾಡಿದ್ರೆ ಅಂತಂದು ಸಾರು ಐತ್ರಿ, ಬಿಸಿ ಮಾಡಿಬಿಡ್ತೀನಿ ಅದನ್ನು. ಅದೊಂದಿಟ್ಟು ಈ ಕಡೆ ಬಿಸಿ ಹಿಟ್ಟಿನದು ಬಿಸಿ ಆಕತ್ತಲ್ರಿ.
ಕಡ್ಡಿ ಪುಡಿ ಒಂದು ತಂಪಾಗ್ಬಿಟ್ಟವು, ಕಡ್ಡಿ ಪುಡಿ ಹತ್ತವಲ್ಲು, ಕಡ್ಡಿನ ಹತ್ತವಲ್ಲು ರೀ. ಅದು ಲೀಟ್ರ್ ತಗೋರಿ ಒಂದು, ಲೀಟ್ರ್ ತಗೋರಿ ಒಂದು ಅಂತ್ರಿ. ತೊಗೊಂಡೈತ್ರಿಪ್ಪ, ಅದು ಯಾಕೆ ಏನ್ರ ಚಲೋನ ಆಗವಲ್ತ್ರಿ, ಅದು ಹತ್ತವಲ್ತ್ರಿ, ಅದು ಹತ್ತಕತ್ತಿ ಇಲ್ರಿ ಅದು. ಅದು ನಮ್ಮ ಮೊದ್ಲು ಹಚ್ಚಕನ ಬರಂಗಿಲ್ಲ ರೀ. ಅದ್ರಲ್ಲಿಂತ ಲೋಗುನ್ ಹತ್ತಲ ಅಂತ ಹೆದರಿಕೆ ಬಂದಾಕೈತ್ರಿಪ್ಪ ಗ್ಯಾಸಿನ ಕಡೆ ರೀ ಅದು. ಇದು ಕಡ್ಡಿ ಪುಡಿಗೆ ಆದ್ರೆ ಪಟ್ಟಣ ಕೆರೆದು ಹಚ್ಚಾಕ ಬರತ್ತೆ ಅಂತಂದು ಹಿಂಗೆ ರೀ. ಅದು ಲೀಟ್ರ್ ತೊಗೊಂಡು ನಾವು ಅದು ಪಟ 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 ಹೊಡಿಬೇಕ್ರಿ, ಅದು ವಾಸನೆ ಎದ್ರತೈತ್ರಿ ಗ್ಯಾಸಿಂದ. ಹಂಗೆ ಆದ್ರೂ ಹತ್ತಂಗಿಲ್ಲ ರೀ ಅದು ಜಲ್ದಿನ. ನಾನಂತ ಅದನ್ನ ಯೂಸ ಮಾಡಲ್ರಿ. ಆರಿಫ್ ಹಂಗೆ ಹೊಡೀತಿರ್ತಾಳ್ರಿ, ಯವ್ವ ಬಂದ್ ಮಾಡುವ ಬಂದ್ ಮಾಡುವ ಅಂತಿರ್ತೀನಿ ರೀ ನಾನು. ಯಾಕಂದ್ರೆ ಅದು ಸ್ಟ್ರಾಂಗ್ ಇಲ್ಲ ಏನ್ರಿಪ್ಪ, ಹೆಂಗೆ ಹೇಳ್ಬೇಕ್ರಿ. ಹುಬ್ಳಿಗೆ ಹೋದ್ರೆ ತೊಗೊಂಬರ್ತೀನಿ ತಡ್ರಿ. ಇದು ಮತ್ತು ಮೊಹರಂ ಹಿಂದಿನ ಸಂತೆ ಐತೆ ಅಂದ್ರೆ ತೊಗೊಂಬರೋದು ನೋಡೋಣ. ಅಮ್ಮ ಬ್ಯಾಂಕಿಗೆ ಹೋಗಿ ಬಂದೆ ಅಂದ್ರೆ ಹುಬ್ಳಿಗೆ ಹೋಗೋಣ ಅಂತಾರ ಏನಂತಾರೆ. ಚಹಾ ಕುಡಿ ಬಂದ್ರೆ ಒಂದು ರೊಟ್ಟಿ ಜಿಗ್ರಿ ಪಲ್ಯ ಉಂತ ಅಂತ ಅದಕ್ಕೆ ಬಿಸಿ ಮಾಡಿದೆ ಅದನ್ನ. ಹಾಂ ಹೇಳು. ಹ್ಞೂ ಆರಿಪ್ಪ, ಹಾಯ್, ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ದೇವ್ರಿಗೆ ದೀಪ ಹಚ್ಚಾತೀನಿ ಈಗ.
ದೇವ್ರ ದೀಪ ಹಚ್ಚಾತಿಯ?
ಚಾ ಕುದಿಯತೈತೆ ನೋಡ್ರಿ.
ಕುದಿಲಿ ಸ್ವಲ್ಪ ಮಂದಾಗ ಆಗ್ಲಿ ಹೋಗೋದು.
ಹಾಂ ಹಾಂ.
ನೀರು ಕುಡಿತೀರ?
ನಿಮ್ಮ ಅಪ್ಪೆ ತೊಗೊಂತೀರನು?
ಸಾನಿಯಾ ಬಂದ್ಲ?
ನೋಡಿಲ್ಲ.
ನಾನು ಸ್ವಲ್ಪ ಎಲ್ಲ ಚಹಾ ಉಕ್ಕಿ ಬಿಡ್ತೀರಿಪ್ಪ.
ಅವ್ನ ಯಾಕೆ ಒಲ್ಲಿತಿ ಚಲೋ?
ಅವ್ರಿಗೆ ಒಂದು ಸ್ವಲ್ಪ ರೊಟ್ಟಿ ಅದು ಹಚ್ಕೊಡಮಕ್ಕ ಅಂತಂದ್ರೆ ಕುಸಿದೆ ನಾನು ಚಾ ಇಲ್ಲ. ಅದು ನಮ್ಮ ಮನೆಗೆ ಹಂಗೆ ಆಗ್ಬಿಡ್ತದೆ ಚಾ ಸ್ವಲ್ಪ ಉತ್ಬಿಟ್ಟು ನಾವು ಎಂತ ಇರ್ಬೇದವೇನ್ರಿ ಅವು ಇರ್ಬೆ ಆಗ್ಬಿಡ್ತಾರೆ ಸಣ್ಣ ಆಗ ವರ್ಷ ಅಂತ ಹೇಳಿದ್ರೆ.
वो पिंक कलर का है.
ತೊಗೊಂಬ, ನಿಂಗೆ ಬೇಕಾ ನೀರು? ಸಾನಿಯಾ, ನಿಂಗೆ ಬೇಕಾ ನೀರು? ನೀರು ಕುಡಿಯಲ್ಲ ನೀನು?
2 घंटे स्कूल जाने कितना रोना होता तेरा.
ಆಮೇಲೆ ಕುಡಿತೀಯಾ? ಚಾಯ್ ಕೊಡ್ಲ ನಮ್ಮ ಒಂದಿಟ?
4 घंटे, 9:30, 10:30, 11:30, 12:30.
ಅಮ್ಮ, ನೀವು ಹೊಂಟದ್ಲ ಶಾಲಿಗೆ? ಹೋಗಕತ್ತಿದ್ಲ, ಹೊಂಟ ಅಲ್ಲ?
ಇನ್ನೊಂದೆಲ್ಲ ಹೊಕ್ಕಿತ್ತತಿ.
ಹಾಂ, ಚಲೋ ಆತ್ ಬಿಡುವ.
ನಾಟಕ.
ಅಲ್ಲೇ ಹಚ್ಚಿದ್ರ ಆಕಿಗೆ ಮತ್ತೆ ಫಸ್ಟ್ ಎಲ್ಲೇ ಹೋಗಿದ್ಲು ರೀ. ಅಲ್ಲಿ ಒಲ್ಲೆ ಅಂತಂದು ಇಲ್ಲಿ ಹಚ್ಚಿದ್ರು. ಇಲ್ಲಿ ಅಂತ ಒಂದಿನ ಹೋಗಾಕಿದ ಮಾಡಾಕತ್ಲಕ್ಕಿ. ಹಂಗಾಗಿ ಈಗ ಅಲ್ಲೇ ಹೊಂಟ ಅಂತ ಬಿಡ್ರಿಪ್ಪ, ಚಲೋ ಆತ್. ಡಬ್ಬಿ ಕಟ್ಕೊಂಡು ಹೋಗಾನ ಅಲ್ಲಿ.
ಬಾದಾಮ.
ಹ್ಞೂ.
ಬಾದಾಮ್ ದಾಲು.
ಹಾಂ ರೀಪ, ಚಹಾ ಕುಡಿಯಮ್ಮ. ಬರೋಬ್ಬರ ಟೈಮ್ ಆಕೈತಿ. ನಾನು ಅಮ್ಮಾಗಿದ್ದು ಕರ್ಕೊಂಡು ಹೋಗ್ಬೇಕು. ನೀರು ಹಾಕಿ ಬರ್ಬೇಕು ರೀ ಮೊದಲು. ಎದ್ದಿಲ್ಲ ನಿನ್ನವರು ಮೀನು ಕೊಯ್ ಬಂದು ಹಂಗೆ ಅಡ್ಡ ಆದ್ರಿ ಹಂಗೆ ನಿಜ ಆಗ್ತೈತಿ ಏನ್ರಿ ಅಲ್ಲಿ. ನನಗೆ ಸ್ವಲ್ಪ ಹಾಕು ಮಚ್ಚ, ಸ್ವಲ್ಪ ಹಾಕು. ಚಹಾ ಉಕ್ಕಿ ಬಿಡ್ತವ ಇಲ್ಲದು ವರ್ಷಿದ್ದೆ ನಾನು ಬೆಳಿಗ್ಗೆ.
ವೈರ್ ಬಿ ನಾ ಕೊಯ್.
ನೀರಿ ಬಾಯ್ ಬಿಡ್ತಾವ. ಅದಕ್ಕೆ ಮತ್ತೊಂದು ಸ್ವಲ್ಪ ನೀರು ಹಾಕಿ ವರ್ಷಿದೆ ನೋಡಿ.
डाले. हाँ, डाले, फोन डालो.
ಅಂಗನವಾಡಿ ಬಟಾನ ತರ್ತೆ.
ಅರ್ಶಿ, ನೀರು ಕುಡಿತೇನೆ ಚಾನ? ಟೈಮ್ ಆತ ನಿಮಗೆ.
नहीं ले बा, 5 दिन के वजह से आगे पीछे ಇಲ್ಲಿ ತಗೋರಿ ಸುಮ್ಮನೆ.
ಏ, ಇದು ಕೊಡ, ಬೆಲ್ಟ್ ಕೊಡ. ಬೆಲ್ಟ್ ಕೊಡ್ರಿ.
ಒಂದು ವಾಟಿ ಹಾಕಿ ಸಕ್ಕರೆ ಆತ ಇಲ್ಲ ನೋಡೋದ್ರ ಡಬ್ಬೆಗೆ ಇದ್ದಷ್ಟು ಹಾಕಿದೆ ನಾನು.
ಬೆಲ್ಟ್ ಕೊಡ್ತೇನೆ ನಮಗೆ. ಏ, डाले पहले.
ನಕ್ಕೋಲೆ ಪಾನಿ.
ಏನು ಮಾಡತ್ತಿ ಮಮ್ಮಿ?
ಮ್ಯಾಗಿ ಮಾಡ್ತೀನಿ.
ಬೆಳಗ್ಗೆದ್ ಮ್ಯಾಗಿ ತಿಂತ್ಯಾ?
ಆಸಿಪ ನನ್ನ ಮಗ ತಗೊಂಡ್ಬಿಟ್ಟನ್ರಿ ಮ್ಯಾಗಿ.
ಹ್ಞೂ.
ಮಾಡಲ್ಲ ಈಗ. ಇದು ಮಾಡತ್ತೀನಿ ಈಗ, ಪುಂಡಿ ಸೊಪ್ಪು ಮಾಡತ್ತೀನಿ ರೀ. ಕುಕ್ಕರ್ನಾಗ ಹಾಕಿ ಕುದಿಸ್ಬಿಡ್ತೀನಿ ರೀ. ಒಂದು 3 ವಿಜಿಲ್ ಆಗ್ಬಿಡ್ತಂದ್ರೆ ಹಣ್ಣಂಗೆ ಕುದ್ದು ಬಿಡುತ್ತೆ ರೀ. ಮಸ್ತ್ ಬಿಟ್ಟು ಅಂದ್ರೆ ಪುಂಡಿ ಪಲ್ಯ ಭಾರಿ ಆಗತ್ತೆ ರೀ. ಈಗ ಇಲ್ಲ, ನಾಳೆ ಇಲ್ಲ,
ಹಗರ್ಕ್ವಾ ಇಲ್ಲ ತಂದ್ರೆ ಇದಾಕ್ಯತದ ಪಟ್ ಅಂತ.
ಹಗರ್ಕ ಮಾಡ್ತೀನವ.
ಹಾಂ.
ಪುಂಡಿ ಸೊಪ್ಪಿಗೆ 101 ಐಟಮ್ಸ್ ಹಾಕಿದ್ರು ಕಡಿಮೆನ ಅಂತ ನಮ್ಮ ಅವ್ವಾರು ಹೇಳ್ತಿದ್ರಿ. ಪುಂಡಿ ಪಲ್ಯಕ್ಕೆ ಎಷ್ಟು ಹಾಕಿದ್ರು ಕಡಿಮೆನ ಅಂತಂದ್ರೆ. ಆದ್ರೆ ನನಗೆ ಅಷ್ಟೆಲ್ಲ ಜೋಡ್ಸೋದಾಗಂಗಿಲ್ಲ ರೀ.
ನೀ ಏನೇನು ಹಾಕ್ಬೇಕು ಅದಕ್ಕೆ ಹಂಗೆಲ್ಲ?
ಅದಕ್ಕೆ ಏನೇನು ಹಾಕ್ತಾರ ಅವರು, ಬ್ಯಾಳೆ ಆತು, ಕಾಳು ಆತು, ಏನಿರ್ತಾವ ಮನೆ ಒಳಗೆ ಎಲ್ಲ ಹಾಕಿ ಮಾಡ್ತಾರ. ಭಾಳ ಟೇಸ್ಟ್ ಅಂತದ. ಅಷ್ಟೆಲ್ಲ ಹಾಕಿ ಮಾಡಿದ್ರೆ ಒಂಥರ ಕಿಚಡಿ ಗತಿ ಆಕೈತೆ ಅಂತದು.
ಹ್ಞೂ ಹ್ಞೂ
ಆದ್ರೆ ನಾವೆಲ್ಲ ಅದೇನು ಹಾಕಂಗಿಲ್ಲ. ಏನು ಹಾಕ್ತೀನಪ್ಪ ಅಂದ್ರೆ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಅರ್ಶಿನ ಪುಡಿ, ಸ್ವಲ್ಪ ಶೇಂಗಾ, ಮೆಣಸಿನಕಾಯಿ, ಆಮೇಲೆ ಕಡೆ ಅಕ್ಕಿ ಹಾಕಿನಲ್ಲಿ ನೀರಾಗ ಒಂದೆರಡು ತೊಳೆದು ಹಾಕ್ಬೇಕಂತಂದು ಪುಂಡಿ ಸೊಪ್ಪು ಇದನ್ನು ತೊಳೆದು ಹೆಚ್ಚಿ ಇಟ್ಟೀನಿ.
ಹ್ಞೂ
ಈಗ ಕುಕ್ಕರ್ನಾಗ ಹಾಕಿಬಿಟ್ರೆ ಮುಗೀತು, ಸೀಟಿ ಆಗ್ಬಿಡತ್ತೆ. ರವೆ ಹಾಕ್ತಾರ, ಮತ್ತು ಇದು ಜೋಳದ ನುಚ್ಚು ಹಾಕ್ತಾರ ಅದಕ್ಕೆ.
ಹ್ಞೂ.
ಅದೇನು ಬೇಡ ಅಂತಂದು ಮಸ್ತ್ ಆಕೈತಿ.
ಮತ್ತು ಕಿಚಡಿ ಥರ. ಈಗೇನು ಮಾಡತ್ತಿ ಮಮ್ಮಿ?
ಹಿಟ್ಟು ಸಾನ್ಸ್ಕೊಳಕತ್ತೀನಮ್ಮ.
ಜೋಳದ ಹಿಟ್ಟ?
ನಮ್ಮ ಮರಿಪನ್ ಚಾ ಬಿಸಿಟ್ಟಾಡ್ರಿ ಅವ್ರ ದಾದಾಜಿ ಚಾ ಕೊಡಕ. ಇಳಿಸಿದ್ಲ ಅದು ನಂದು ನೀರು ಹೆಸರಿಟ್ಟಿದ್ದೆ ಅದನ್ನ. ಅವ್ರು ಕೊಟ್ಟಿದ್ಮೇಲೆ ಇಡಮ್ಮ ಮತ್ತದು ಹಿಟ್ಟು ಸಾನ್ಸ್ಕೊಂಡು ಅದು ನೀರು ಕುದ್ದಿದ್ಮೇಲೆ ಹಾಕೋದು, ಅದನ್ನ ಮುದ್ದೆ ಮಾಡ್ಕೋಬೇಕು ಅದನ್ನ.
ಹ್ಞೂ ಹ್ಞೂ ಇರ್ತೈತು. ಚಲೋ ಬಿಡು, ಎಲ್ಲ ಬರ್ತೈತಿ ನಿಂಗೆ.
ಹಾಗೆ ಕಲಿಬೇಕು ಮತ್ತೆಲ್ಲ, ಯಾರು ಹೆಂಗೆ ಕಲ್ತಾ ಬಂದ್ರಂಗಿಲ್ಲ. ಅಂದ್ರೆ ಸಿಗಿ ಉಣಿಗೆ ಮಾಡ್ತಿದ್ವಲ್ಲಮ್ಮ ನಾವು ನಮ್ಮೂರ ಸಿಗಿ ಉಣಿಗೆ ಚರಗ ಚೆಲ್ಲಕ ಅವ ಮೇನ.
ಹ್ಞೂ.
ಹುಲ್ಗಡ್ಬು, ಪುಂಡಿ ಪಲ್ಯ, ಕುಚ್ಚಿದ ಖಾರ, ಚೌಳಿಕಾಯಿ ಪಲ್ಯ, ಬದ್ನಿಕಾಯಿ ಪಲ್ಯ, ಕುಂಬಳಕಾಯಿ ಪಲ್ಯ ಮಾಡ್ತಾರ.
ಹೌದೇನಾ?
ಅದ ಮೇನ.
ಹಾಕ್ಲೆ ಚಾನ?
ಹ್ಞೂ.
ಇದೇನಿಟ್ಟು ಚಾ ಈಗ ಮಾಡ ಮಾಡ್ದ ಅಂತಂದು.
ಯಾರು ಮಮ್ಮಿ? ನಾನಿ.
ನಾನೇ.
ಹ್ಞೂ.
ಇಂಥವ ಎಲ್ಲ ತಿಂದು ನೋಡಂದೇವ್ರು, ಮುದ್ದೆ ಕಡ್ಡಿ ತಂಬಳಿ ಅಂಥವೆಲ್ಲ ಉಂಡು ಎಣ್ಣೆ ಇಲ್ದನ ಐಟಮ್ ಅವರು.
ಹ್ಞೂ, ಹೌದು, ಶೇಂಗಾ ತಂಬಳೇನು ಎಣ್ಣೆ ಇಲ್ದಾನದ.
ಮಾಡ್ತೀನಿ ಸಮ್ ಕುಂದ್ರದ್ ಒಮ್ಮೆ.
ಅದನ್ನು ಕುಸ್ಬಿ ಅನ್ನ ಮಸ್ತ್ ಆಕೈತಿ ಅದು.
ಕುಸ್ಬಿ.
ಇಸ ಇಸ ಆಕೈತಿ ಸ್ವಲ್ಪ, ಅದ್ರ ಜೊತೆ ಬಜ್ಜಿ ಇರ್ಬೇಕು.
ಹಾಂ ಹಾಂ, ಇಸ ಇಸ ಆಗಂಗಿಲ್ಲಮ್ಮ ಅದು, ಕುಸ್ಬಿ ಹಾಲು ರುಚಿ ಇರ್ತಾವು.
ಇಲ್ಲ ಇಲ್ಲ, ಸ್ವಲ್ಪ ಇಸ ಇರ್ತೈತಿ.
ಹಾಂ, ಹೌದನ?
ಹ್ಞೂ.
ಏನೈತನಮ್ಮ ಹಂಗಾದ್ರೆ.
ನೀ ತಿಂದಿಲ್ಲ?
ಹಾಂ, ನಾ ಬನ್ನಿ ಕೊಪ್ಪ ತಿಂದಿದ್ದೆ.
ಹ್ಞೂ. ಆ ಕಡೆ ಪುಂಡಿ ಪಲ್ಯ ಸೀಟಿ ಆಗತ್ರಿ, ಈ ಕಡೆ ಮಮ್ಮಿ ಮುದ್ದೆ ರೆಡಿ ಆಗತ್ತ.
ಹ್ಞೂ, ಈ ಥರ ಮುದ್ದೆ ಮಾಡ್ಕೊಂಡು ನೋಡ.
ಬೇಯಿಸ್ಬೇಕೇನು ಮಮ್ಮಿ ಇದು ಮತ್ತೆ?
ಹಾಂ, ಇಷ್ಟ ಮುಗಿತೀಗಿದ. ಇದನ್ನ ಇಷ್ಟು ಮಾಡ್ಕೊಂಡು ಆಮೇಲೆ ನೀರೊಳಗೆ ಇದು ಭತ್ತದ ಹುಲ್ಲು ಇರ್ತೈತಲ್ಲಮ್ಮ, ಅದು ಆತು, ಇಲ್ಲ ಅದು ಜೋಳದ್ದು ಗೊಂಜಾಳದ್ದು ಇಲ್ಲ ಜೋಳದ್ದು ಇವು ಇರ್ತದ, ರೌದ್ ಇರ್ತಾವಲ್ಲ, ಅದನ್ನ ಹಾಕಿ ನೀರೊಳಗೆ ಹಾಕಿ ಇವನ್ನೆಲ್ಲ ಹಿಂಗೆ ಹಿಂಗೆ ಮಾಡಿ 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 ಇಟ್ಟು ಕುದಿಸ್ತಾರಮ್ಮ.
ಹ್ಞೂ. ಹಾಂ. ಹ್ಞೂ.
ಇಲ್ಲ ಅದೆಲ್ಲ ಸಿಗಂಗಿಲ್ಲಲ್ಲ, ಇಂಥವು ಬಂದ್ಬಿಟ್ಟವು ಈಗ.
ಹಾಂ ಹಾಂ, ಹೌದು.
ಕೆಳಗೆ ನೀರು ಕುದಿಯಕ್ಕೆ ಇಡೋದು, ಮ್ಯಾಗ ಇದನ್ನ ಇಡೋದು, ಇದ್ರ ಮ್ಯಾಗ ಇಟ್ಬಿಡೋದು.
ರೆಡಿ ಆಗತ್ತವ ಮಮ್ಮಿ?
ಹ್ಞೂ, ರೆಡಿ ಆಗಕತ್ತಾವ.
ಅಲ್ಲಿ ಮಾಡಿ ಮಾಡಿ ಇಟ್ಟಾರಿ.
ಹ್ಞೂ, ಈ ಥರನೂ ಮಾಡ್ತಾರೆ ನೋಡು.
ಹ್ಞೂ.
ಹಿಂಗೆ ಹಿಂಗನ ಮಾಡ್ತಾರೆ. ಆಮೇಲೆ ಕಡೆ ದುಂಡನೂ ಮಾಡ್ತಾರಮ್ಮ, ಹಿಂಗೆ ಸುಮ್ಮನೆ ದುಂಡನ ಹಿಂಗೆ ಮಾಡಿ ಈ ಥರ ಮಾಡಿ ಇಟ್ಬಿಡೋದು.
ದಂಡನ, ಹೌದು.
ಅದೇ ನೀನು ತಾವು ಬೇಯಿಸಿರ್ತೀವಲ್ಲ, ಮತ್ತು ವಾಪಸ್ ನಾವು ಮುದ್ದೆ ಮಾಡ್ಕೊಂಡು 2 ದಿನ ಇಟ್ಟರು ಏನಾಗಂಗಿಲ್ಲ, ನಾವು ಕೆಡೋದನೇ ಇಲ್ಲ.
ಹ್ಞೂ
ಉಂಡು ಕಡುಬು ಪುಂಡಿ ಪಲ್ಯ. ಕುಚ್ಚಿದ ಖಾರ ಒಂದು ಮಾಡಬೇಕಿತ್ತು. ಕುಚ್ಚಿದ ಖಾರಕ್ಕೆ ಸಪ್ಪನ್ ಮೆಣ್ಸಿನ್ಕಾಯಿ ಆಗ್ಬೇಕು. ವಾ, ಅವು ಖಾರದ್ದು ಮೊದ್ಲು ಅಮ್ಮ ತಿನ್ನಂಗಿಲ್ಲ.
ಹ್ಞೂ. ಮತ್ತು ಅದಕ್ಕೆ ಕೊಟ್ಟಿದ್ದಲ್ಲ ನನಗೆ ಖಾರದಿದ್ದ ಖಾರದ ಹುಡುಕಿ.
ಚಾಲೆಂಜ್ ಒಳಗೆ.
ಹ್ಞೂ.
ಹೌದು, ಈ ಥರ ಒಂದು ತಾಟ ಡಬ್ಬ ಹಾಕ್ಬಿಡೋದ್ರಿ ಆಮೇಲೆ. ಈಗ ನಮ್ಮದು ಪುಂಡಿ ಸೊಪ್ಪು ಏನಾತೇನ್ರಿ, ಬ್ಯಾಂಕಿಗೆ ಹೋಗ್ಬೇಕಾರಿ ಪೈ. ಹಾಂ, ಮಸ್ತ್ ಆಗೈತ್ರಿ. ಸ್ವಲ್ಪ ಮಗಚಿಬಿಟ್ರೆ ಮುಗೀತು ಪುಂಡಿ ಸೊಪ್ಪು.
अब दो बार हम वो लाल को.
ಇದು ನೋಡ್ರಿ ಪುಂಡಿ ಸೊಪ್ಪು ಮಗ್ಚಿದೆ ರೀ ನಾನು. ಸ್ವಲ್ಪ ಬಿಕ್ಕೊಂಬಿಡತ್ರಿ ಈಗ ಇದು ಒಂದು 2 ನಿಮಿಷ ಹಿಂಗೆ ಇದು ಮಾಡಿಟ್ಬಿಟ್ಟಂದ್ರೆ ಗಟ್ಟಿ ಆಗ್ಬಿಡತ್ರಿ. ಇಷ್ಟ ಇದ್ರನ ಚಲೋ ರೀ, ಭಾಳ ಗಟ್ಟಿ ಆದ್ರೂ ಚಲೋ ಅನ್ಸಂಗಿಲ್ಲ, ಆದರೂ ಗಟ್ಟಿ ಆಗತ್ತೆ ರೀ ಅದು. ಏನು ಇದಕ್ಕೆ ಒಗ್ಗರಣೆ ಬೇಡ, ಏನೇನು ಬೇಡ ಇದಕ್ಕೆ. ಇಷ್ಟ ಮಾಡಿ ಬಿಟ್ಬಿಟ್ನಂದ್ರೆ ಸಾಕು, ಮಸ್ತ್ ಆಕೈತಿ ಪುಂಡಿ ಪಲ್ಯ. ಪುಂಡಿ ಪಲ್ಯ ಮತ್ತು ಉಂಡ್ಗಡುಬು ರೆಡಿ ಆಕತ್ರಿ, ಬಿಸಿ ಆಕತ್ರಿ ಇದು. ಆಟೋದ್ರ ಫೋನ್ ಹಚ್ಚಿದೇನಮ್ಮ?
ಇಲ್ವಾ?
ಹಚ್ಚಲಿಲ್ಲ, ಬ್ಯಾಂಕಿಗೆ ಹೋಗಕ್ಕೆ ಹಚ್ಬೇಕಾಯ್ತ್ರಮ್ಮ.
ದಾದಿ ಚಾ ಕೊಡತ್ರಿ.
ಕುಡಿಯೋದ್ರೊಳಗೆ ಬರ್ತಿದ್ರು. ಹಚ್ಚಲೇನಮ್ಮ ಆಟೋದ್ರಿಗೆ ಫೋನಮ್ಮ? ಚಾ ಕುಡಿದ್ರೆ ನೀವು? ಹಾಂ, ಹಚ್ತೀನಿ ತಗೋರಿ.
ಇಲ್ಲಿ ನಾನು ಉಳ್ಳಾಗಡ್ಡಿ ಸಾರು ಮಾಡತ್ತೀನಿ ರೀ. ಮಮ್ಮಿಯವರು ಬ್ಯಾಂಕಿಗೆ ಹೋದ್ರು. ಇಲ್ಲಿ ಅಣ್ಣನೂ ರೆಡಿ ಆತು ನಮ್ದು.
ಯಾಕೋ ನಮ್ಮ ಮನೆಯವ್ರು ಮಕ್ಕೊಂಬಿಟ್ಟಾರ ಉದ್ದಾಕ.
ಬಾಂಡೆ ಹಾಕೊಳಕತ್ತೀವ. ಉಂಡುಗಡ ಪುಂಡಿ ಸ್ವಲ್ಪ ತಗೊಂಬರಕನ್ಮ ಬ್ಯಾಡ್ರಿ, ನೀ ತಿನ್ಬೇಕಾಯ್ತಾರಿಪ್ಪ. ತಿಂದ್ರಮ್ಮ ಇವ್ರು, ಇವ್ರಾಗಿ ಮಾಡಿದ್ರ ಅವನ್ನ. ಅಮ್ಮ ವಲ್ರಂತ್ರಿ ಅವ್ನು. ಈಗ ನನಗಂತೂ ಭಾಳ ಇಷ್ಟ ರೀ ಇದು ತಿನ್ನಾಕ್ರಿ. ಭಾಳ ಟೇಸ್ಟ್ ಆಗ್ಯಾವ್ರಿ, ಮಸ್ತ್ ಆಗ್ಯಾವ್ರಿ, ಹೆಲ್ದಿ ಅಲ್ರಿ, ಚಲೋ ಅನ್ನಿಸ್ರಿಪ್ಪ. ಈ ಥರ ಎಣ್ಣೆ ಇರ್ಲಾರ್ದಂಗೆ ಮಾಡ್ಕೊಂಡು ನಮ್ಮಮ್ಮ ಹೇಳಿದಕ್ಕೆ ಅವ್ರಿಗೊಂದು thank you ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಅವ್ರು ಹೇಳಿದ್ರಂತಂದು ಇವತ್ತು ನಾನು ಇದನ್ನು ರೆಸಿಪಿ ಮಾಡಿದ್ರಿ. ಅವ್ರಿಗೆ ಕಾಲು ನೋವು ಸಾಕತ್ತವಂತ್ರಿ, ಒಂದು ಸ್ವಲ್ಪ ಒಮ್ಮಿನ ಜೆಲ್ ಹಚ್ಚಬಾರ್ದು ಅಂದ್ರೆ ಹೋಗ್ಯಾರ. ಹೆಂಗಾಗ್ಯಮ್ಮ ಉಂಡ್ಗಡೆ ಪುಂಡಿ ಬಲ್ ತೊಗೊಂಬರ್ಲ್ರಿ ಇನ್ನೊಂದೆರಡು?
ಒಲ್ವ ಸಾಕ.
ಸಾಕ್ರಿ, ಇನ್ನೊಂದು ಎರಡು ತೊಗೊಂಬರ್ತವ್ರಿ.
ಹ್ಞೂ. ಹ್ಞೂ.
ಚಲೋ ಆಗ್ಯಾವ್ರಿ.
ಚಲೋ ಆಗ್ಯಾವ.
ಹ್ಞೂ.
ಮಸ್ತ್ ಆಗತ್ತೆ ಪುಂಡಿ ಪಲ್ಯ ಉಂಡ ಕಡುಬು.
ಹ್ಞೂ.
ಭಾಳ ರುಚಿ.
ಚಲೋ ಆಗ್ಯಾವಲ್ರಿ.
ಮಸ್ತ್ ಆಕತಿ.
ನೀವು ಅಂತೀರನ ಉಣ್ಣೆ ಚಲೋ ಆಗಿರ್ತಾವ್ರಿ. ತಮ್ಮ ತಾಟ ಇಲ್ಲೇನ್ರಿ ಅದನ್ರಿ.
ಹ್ಞೂ.
ಇಲ್ಲಿ ಸಬ್ಬಸ್ಸಿ ಪಲ್ಯ ಮಾಡಕ್ಕೆ ಉಳ್ಳಾಗಡ್ಡಿ, ಕೆಂಪು ಮೆಣಸಿನ್ಕಾಯಿ ರೀ, ಆಮೇಲೆ ಕಡೆ ಬೆಳ್ಳುಳ್ಳಿ ಜಜ್ಜಿ ಒಗ್ಗರಣೆ ಕೊಟ್ಟಾರ. ಈಗ ಅದನ್ನ ಇದು ಸ್ವಲ್ಪ ಕ್ಲೀನಾಗಿ ತೊಗೊಂಡು ಹಾಕೊಂಬಿಡೋಣ ಸೊಪ್ಪು ರೀ. ನಮ್ಮ ಸುಲ್ತಾನ್ ಬಂದಾನ್ರಿ.
ಆಮೇಲೆ APMC ಜಾಗ ಅಂತ ಹೇಳಿ.
ಈಗ APMCಗೆ ಹೋಗಕತ್ತೀರಿ ನಾವು. ಒಂದು ಸ್ವಲ್ಪ ಖಾತಿ ಬೇಕ್ರಿ. ಆಮೇಲೆ ನಾಳೆ ಇದಕ್ಕೆ ನಮಗೆ ಮೊಹರಮ್ಗೆ, ಆಮೇಲೆ ಕಡೆ ಏನ್ರಿ ಅದು ಮುಂಬೈ ಹುರಿಬೇಕು,
ನೀನು ಹೊಂಟಿನ?
ಮತ್ತು ಇನ್ನೇನೋ ರೇಷನ್ ಬೇಕು, ಎಲ್ಲ ತೊಗೊಂಬರ್ಬೇಕ್ರಿ ಈಗ. ಹ್ಞೂ ರೀ, ಬರ್ತೀರ ನೀವು? ಹ್ಞೂ ಬಲ್ರಿ. ಇವು ಏನಾರಿಪ್ಪ? ಕೌದಿ ಎದಕ್ಕೆ ಅಮ್ಮ ತಗೊಂಬ ಅಂದ್ರ? ಹೌದನ? ಎಷ್ಟು ತಗೊಂಬಂದೆ? ಐದು. ತಾಜ್ನಾಗ ರೋಡ್ ಗೊತ್ತಾ ಸಿಗೋಲ್ತಮ್ಮ, ಬಟಾ ಬೈಲದಂಗ ಆಗೈತ್ರಿ ಗಿಡ ಎಲ್ಲ ಕಡದು.
ಹೌದು, ಗಿಡ ಗಿಡ ಕಡ್ದಾರ ನೋಡು. ಹ್ಞೂ.
ನಾನು ಇದ್ಯಾ ರೋಡವಾನ ಹಾಕ್ತೀನಿ ರೀ, ರೋಡ್ನ ಗಿಡನ ಇಲ್ಲ.
ಇಲ್ಲ, ಎಂತ ಚಲೋ ನೆಳ್ಳು ಹಾಕಿತ್ತು, ನಿಂತಿತ್ತು.
ಹ್ಞೂ ಹ್ಞೂ
ಎಲ್ಲ ಕಡದ್ ಬಿಟ್ಟಾರ ನೋಡು. ಮನೆಗೆ ಹೋಗಿ ಅವ್ರಿಗೆ ಭೇಟಿಯಾಗಿ
ಹಾಂ ರೀ, ಆ ಕಡೆ ಹೋಗನ್ರಿ.
ಆ ಕಡೆ ಇಲ್ಲಿ ಹೋಗೋದು ಬೇಡ.
ಇಲ್ಲಿ ನಮ್ಮ ಸೈರಾ ಪರ್ಮನಿ ಬಂದಿರಿ ನಾವು.
लामा खा कही.
ಹೋಗಿರಿ ಮತ್ತೀಗ. ಓಕೆ ತಗೋರಿಪ್ಪ.
ये हाथ पकड़ा बा.
ನಮ್ಮ ಸೈರಾ ಅಪಾರ್ ಮನಿ ನೋಡ್ರಿ ಇದು.
ये चड्डी भी चल गई बा इसमें.
ಅಮ್ಮ ಹೇಳಿದ್ರ ಹತ್ತಾಕ ಬರೋಲ್ತ್ರಿ ಅಲ್ಲಿ.
बैठत बैठत नहीं चलने जा. अरे देख बा.
ಇದ್ರಿ ನಮ್ಮ ಸೈರಾ ಅಪ್ಪ ಮನಿ ರೀ
नहीं बा, ये बात थी ना.
ಇದು. ಅವ್ರದ್ದು ಕಿಚನ್ ಕಟ್ಟಿರಿ ಇದು.
ಅಯ್ಯ, ಪಟ್ಟಿಗೆ ಕಲ್ತಿದ್ದಲ್ಲ ಅದು. ಇದನ್ನೇ ಕಲ್ತಿದ್ದು ಹೋಗೋದ.
ಅದು ಎತ್ತರ ಆಕೈತ್ರಿ, ಎತ್ತರ ಆಕೈತಿ ಮ್ಯಾಲದ. ಎಲ್ಲಿ ಹೋದ್ರಿ ನಿಯಾಜಮ್ಮದ? ಹೊರಗದನನ್ರಿ. ಆಯ್ತು ತಗಪ್ಪ, ಬರ್ತಿ ನೋಡ್ರಿ.
नहीं भाई लागते
ಲ್ಯಾಟ್ರ್ ನಿಂದ್ರಿ ಅಣ್ಣಾರು, ಎಲ್ಲಿ ಮಾಡಿ ನಿಂದಿರ್ಬೇಕ್ರಿ ಅವ್ರು.
है तुम ना जातो कर बोलने ऐसे क्या?
ಅದ್ರಾಗ ಇಲ್ಲಿ ಹೋಗೋ ಮುಂದೆ ಎಲ್ಲಿ ರೋಡ್ ಇಲ್ಲ ಇಲ್ರಿ, ಹಿಂಗಾದ ಹಿಂಗ ತೊಗೊಂಡ್ರ ಪಾಪ.
वही रोड पूरे बंद है रोड।
ಹ್ಞೂ ಮತ್ರಿ ನಾ ಹೇ ನಮ್ಮ ಇನ್ನೊಮ್ಮೆ ಹೋದಾಗ ತೊಗೊಂಡ್ ಹೋಗಂತ ಮಕ್ಕ ಹೋದಿ ಬ್ಯಾಡ ಈಗ ಅವ್ರಿಗೆ ಬೇಜಾರು ಮಾಡ್ಬೇಡ್ರಿ ಅಂತಂದು.
रखने जगह से नहीं।
ನೋಡ್ರಿ ತೊಗೊಂಬಂದಾರ್ರಿ. ಇರ್ಲಿ ತಗೋರಿ, ಇರ್ಲ್ರಿ.
अरे तुम्हारा तुम्हारा बकेट भी यहाँ पड़ा दे।
ಹ್ಞೂ.
पेंट का बकेट।
ಹೌದನ್ರಿ, ಇರ್ಲಿ ತಗೋರಿ, ಇರ್ಲಿ, ಬರ್ತೀವಿ ತಗೋಪ್ಪ.
ನಿಯಾಜ ಬರ್ತೀಯನ? ಒಲ್ಲೆ ಆಯ್ತು ತಗೋಪ್ಪ, ಒಮ್ಮಕ್ಳೆ ಮೊರಂ ಬರಂತ ನಾನು. ಯಾಸ್ಮಿನ್ ಹೋಗ್ಯಾಳಪ್ಪ ಶಾಲಿಗೆ ರೀ. ನೂರ ಮತ್ತೆ ಕೆಲ್ಸಕ್ಕೆ ಹೋಗ್ಯಾನ್ರಿ.
देख भाई, चलता कि नहीं कि देख रहे हैं नोटा ऐसे अच्छे है।
ಚಲೋ ಬಿಡು ನಿಯಾಜಮ್ಮ ಅದ. ನೀನು ಇಲ್ಲೇ ನಿಂತ್ಕೊಂಡು 10 ರೂಪಾಯಿ ಇಸ್ಕೊಂಡು, ನಾನು ಹೋಗಿ 50 ರೂಪಾಯಿ ಇಸ್ಕೊಂತೀನಿ ಈಗ. ನಾವಿಲ್ಲಿ ಹೋಲ್ಸೇಲ್ ಅಂಗಡಿಗೆ ಬಂದಿರಿ, ಬರ್ರಿ. ತಂಬ್ರ ಚೀಲ ಕೊಡ್ ಮನ ಕಡೆ. ಇಲ್ಲ, ಸ್ವಲ್ಪ ರೇಷನ್ ತೊಗೊಂಡು ಹೋಗನ್ರಿ ಮನೆಗೆ ಮೊದಲು. APMC ಎಷ್ಟು ದೊಡ್ಡ ಐತೆ ನೋಡಮ್ಮ. ಎಲ್ಲಿ ನೋಡಿದ್ರೆ ಬರೀ APMCನ ಕಾಣತ್ವಿ ಇಲ್ಲಿ ಒಳಗೆ ಬಂದ್ವಿ ಅಂದ್ರೆ. ಹತ್ರ APMC ನೋಡ್ರಿ. ಇವತ್ತು APMC ಸುತ್ತಾಡನ್ರಿ, ಹುಬ್ಬಳ್ಳಿ APMC ರೀ. ಧಾರವಾಡದ ಮತ್ತೆ ಬೇರೆ ಅಮ್ಮ, ಹೌದಿಲ್ರಿ?
ಧಾರವಾಡ ಬೇರೆ.
ಬೇರೆ ಐತೆ, ಬರೀ ಹುಬ್ಳಿದು ಅಷ್ಟೇ ರೀ ಇದು.
ಹುಬ್ಳಿದು ಅಷ್ಟೇ ಇದು. ಹುಬ್ಳಿ APMC ಇದು.
ದೊಡ್ಡ ದೊಡ್ಡ ಗುಡಾನ ರೀ ಇಲ್ಲಿ.
ಬ್ಯಾಡ ನಡಿಯಪ್ಪ, ನಾವು ಬಂದ.
ತರಕಾರಿ ಮಾರ್ಕೆಟ್ ರೀ ಅದು. ಹೋಲ್ಸೇಲ್ ಅಂಗಡಿಗಳು ಅಮ್ಮ ಎಲ್ಲ ಇಲ್ಲಿ ಬಂದ್ವಿ ಅಂತಂದ್ರೆ ಎಲ್ಲ ಹೋಲ್ಸೇಲ್ ಅಂಗಡಿ ರೀ.
ಕೇಳಿ.
ಕೇಳಿ.
ಕೊಬ್ಬರಿ ಹಂಗ ಬೆಲ್ಲ.
ತೆಂಗಿನಕಾಯಿ ನೋಡ್ರಿ ಹೆಂಗದ. ಇಲ್ಲಿ ನಾವು ಇದು ರೇಷನ್ ಅಂಗಡಿ ಬಂದಿರಿ, ಮತ್ತೊಂದು ರೇಷನ್ ಅಂಗಡಿ ರೀ. ಎಲ್ಲ ಹೋಲ್ಸೇಲ್ ರೀ ಇಲ್ಲಿ. ಏನು ಬೇಕಂತಂದ್ರೆ ಪ್ಯಾಕೆಟ್ ಬೇಕಾಯ್ತು ರೀ ಇಲ್ಲಿ.
ಅಲ್ಲ, ಭಾಳ ಬರ್ತಾರೆ. ಇದು ಕೆಜಿ ಇದೆ ಇದು. ಅರ್ಧ ಕೆಜಿ. ಏನ್ ಬೇ ಅದು?
ಇವು ಕಡ್ಡಿ ಬೇಕಾಯ್ತು ಬಿಡುವ ನಮ್ಮದು, ತೊಗೊಂಡಿರಿ ಅವ್ನು. ಇವು ಆಲೂಗಡ್ಡೆ ಅದು ಕರಿತಾರಲ್ರಿ. ಬಿಸ್ಕಿಟ್ ಹೆಂಗದ ನೋಡ್ರಿ. ನಮ್ಮಮ್ಮನ ಇದ್ರು ರೀ ಇವು. ಸವಣೂರಿಗೆ ಹೋದ್ನಂದ್ರೆ ಇಂಥವು ತೊಗೊಂಬರ್ತದ್ರಿ.
ತೊಗೊಂಬರ್ತಾನೆ. ಅದಕ್ಕೆ.
ಇಲ್ಲೆಲ್ಲ ಹೋಲ್ಸೇಲ್ ನೋಡಿ. ಟೊಮೆಟೊ ಹಣ್ಣು ದುಬಾರಿ ಹೇಳಿದ್ರಿ. ಒಂದು ಬುಟ್ಟಿ ತೊಗೋಬೇಕು ಅಂತ ಹೇಳಿದ್ರಲ್ಲಿ ಟೊಮೆಟೊ ಹಣ್ಣು ತೊಗೊಂಬರ್ಲಿಲ್ಲ ರೀ. ಮೊದ್ಲು ಫಸ್ಟಿಗೆ ಆದ್ರೆ ಬೆಳಿಗ್ಗೆ ಆದ್ರೆ ಸಸ್ತಾ ಸಿಗ್ತಾವ, ಈಗ ಹೋದ್ರೆ ಮತ್ತೆ ದುಬಾರಿನ ಹೇಳ್ತಾರೆ. ಬಿಸ್ಕಿಟ್ ಒಂದ ಸಾಕ್ತಾವ್ರಿಪ್ಪ.
ಕಡಿಮೆ ಮಾಡಿ.
ಎಲ್ಲ ತೊಗೊಂಡಿವ್ರಿ ಈಗ. ತಗೊಂಡ ಮನೆ ಕಡೆ ರೈಟ್ ಅನ್ನೋದ್ರಿ ಈಗ. ಹತ್ತಿರ ಹಗರ್ಕ.
ಹೆಂಗ್ ಮಾಡ್ತೀನಿ ನೋಡ, ಎಷ್ಟು ರೂಪಾಯಿ ತಗೋತೀನಿ, ತಗೋ ಪ್ಯಾಕೆಟ್.
ಏನು ಟೊಮೆಟೊ ಹಣ್ಣ್ರಿ?
ನಾನು ಕೇಳಬಾರ್ದು ನಂಗೆ.
ನಮ್ಮ ಮನಸ್ಸು ನೋಸಾಗಿಲ್ಲಪ್ಪ.
ಹ್ಞೂ, ತಗೋ ಬಾರಿ ಪಂದಿಟ್ಟವ್ ನೀವು.
ಚಲೋ ಸಿಕ್ಕು. ಇನ್ನೊಮ್ಮೆ ಹೋದ್ರೆ ಅಲ್ಲೇ ತಗೊಳ್ಳೋಣ.
ಸರಿ ಮತ್ತು ನಡ್ರಿ ಈ ಕಡೆ.
ಇಲ್ಲ ಇವತ್ತು.
ಇಲ್ಲಿ ಕೆಳಗೆ ಇಟ್ಬಿಡಮ್ಮ, ಅವ್ರು ಹೊಳಸ್ಕೊಂತಾರೆ ಮೊದ್ಲು. ಇಲ್ಲೇ ಇಟ್ಬಿಡು, ತಗೊಳನಂತ.
ಇಲ್ಲೇ ನಮ್ಮ ದಾದಿಯವರು ಬಿಸ್ಕಿಟ್ ತೊಗೊಂಬಂತೀನಿ, ತಿನ್ನತ್ತೀನಿ ರೀ. ಚಲೋ ಅದಾವ ನೋಡು ಮಮ್ಮಿ ಅವು.
ಹೌದಾ?
ನಮ್ಮ ಮಮ್ಮಿ ಮಕ್ಕೊಂಡೆ ಬಿಟ್ಟರೆ ಸುಸ್ತಾಗೈತೇನೆ. ಇಲ್ಲೇ ನಮ್ಮ ದಾದಿಯವರು ಬಿಸ್ಕಿಟ್ ತೊಗೊಂಬಂತೀನಿ, ತಿನ್ನತ್ತೀನಿ ರೀ. ಚಲೋ ಅದಾವ ನೋಡು ಮಮ್ಮಿ ಅವು.
ಹೌದಾ?
ನಮ್ಮ ಮಮ್ಮಿ ಮಕ್ಕೊಂಡೆ ಬಿಟ್ಟರೆ ಸುಸ್ತಾಗೈತೇನೆ.
ಅಂಗಡಿಗೆ ಹೋಗಿ ಬಂದ್ವಿ ನಾವು. ಬಂದ ಮತ್ತೆ ಭಾಳ ತಾತ್ರಿ, ಮಳೆ ಬರಾಕತ್ಬಿಟ್ಟೈತ್ರಿಪ್ಪ. ಮತ್ತೊಂದು ಸಲ ಹೋಗಿ ಬಂದೆ. ಒಣ ಮೆಣಸು ಕೊಡ್ತಾರಂತಂದು ಬ್ಯಾಡ ತಡಿಬಾ ಅಂತ ಅನ್ನಕತ್ರ. ಥಂಡಿ ಬಂತ್ರಿ ಅಲ್ಲಿ. ನಾನು ಕುತ್ಕೊಂಡಿದ್ದೆ ಅಮ್ಮ ಕಡೆನ ತೋರಿಸ್ಕೊಂಡು ಸ್ವಲ್ಪ ಒಂದು ಛತ್ರಿ ಒಳಗೆ. ಆವಾಗಲೇ ಎಲ್ಲ ಥಂಡಿ ಬಂತು. ಅದಕ್ಕೆ ಅಮ್ಮ ಏನಂದ್ರೆ, ನೀವು ಹೋಗೋ ಮನೆಗೆ ಹೋಗಿ ಒಂದು ಸ್ವಲ್ಪ ಚಹಾ ಮಾಡ್ಕೊಂಬಂದು ಹೋಗಂತಂದ್ರೆ, ಹ್ಞೂ ರೀ ಅಂತ ಬಂದೆ ನಾನು. ಅರ್ಷಿಯಾ, ಏನು ಕೂತ್ಕೊಂಡಿಯಲ್ಲ?
ಕುತ್ಕೊಂಡೆ.
ಅಡುಗೆ
ಮಾಡ್ತೀನಿ ಆಮೇಲೆ.
ಅಪ್ಪ ಹೋದನ್ ಪಾಂಡೆ ಅಷ್ಟು.
ಹಾಂ.
ಹ್ಞೂ, ಚಹಾ ಕೊಟ್ಟು ಟೊಮೆಟೊ ಹಣ್ಣು ಇದ್ದಿಲ್ಲ, ಟೊಮೆಟೊ ಹಣ್ಣು ತೊಗೊಂಬಂದೆ. ಇದು ತೊಳಿ ಜೋಜ ಏನು ಮಾಡತ್ತಿ ನೀನು? ಬದ್ನಿಕಾಯಿ ಎಣ್ಗಾಯಿ.
ಬದ್ನಿಕಾಯಿ ಪಲ್ಯ.
ಹ್ಞೂ, ಸ್ವಲ್ಪ ಉಳ್ಳಾಗಡ್ಡಿ ಇನ್ನೊಂದು ಹೆಚ್ಕೋಬೇಕು ನೋಡೋದಕ್ಕೆ. ಅಂದ್ರೆ ಸ್ವಲ್ಪ ಆಕೈತೆ ಅಷ್ಟು ಬದ್ನಿಕಾಯಿ ಮಾದ.
ಸಾಕು.
ಹ್ಞೂ, ಇಲ್ಲಿ ಅಂಗಡಿ ಕಡೆ ಬಂದಿರಿ ನಾವು. ಮನೆಗೆ ಹೋಗ್ಬೇಕಲ್ರಿ, ಟೈಮ್ ಆತ ಅಲ್ಲೇ 9:30 ಆತು. ಬಂದೀವಿ. ಆಟೋದವ್ರು ಬರ್ತಾರನಂತ ಕಾಯಕತ್ತೀರಿ, ಬರ್ತಾರ ಇಲ್ಲ ಗೊತ್ತಿಲ್ಲ ಅವ್ರು. ಇಲ್ಲ ಅಂತಂದ್ರೆ ಹೊತ್ಕೊಂಡು ಹೋಗೋದ್ರಿ ಬರಲಿಲ್ಲ ಅಂದ್ರೆ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.